ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಇಲ್ಲಿವರೆಗೂ ವೀರೇಂದ್ರ ಹೆಗ್ಗಡೆ, ಹರ್ಷೇಂದ್ರ ಜೈನ್ ಮತ್ತು ಅತ್ಯಾಚಾರಿಗಳ ಗ್ಯಾಂಗ್ ಏನದಲ್ಲ, ಇವರನ್ನ ನಾವು ಬೆತ್ತಲೆ ಮಾಡಬೇಕು, ನಾವು ಬೆತ್ತಲೆ ಮಾಡ್ಬೇಕಂತಂದ ಹೋರಾಟವನ್ನ ಮಾಡ್ತಾ ಇದ್ವಿ. ಆದ್ರೆ ನಾವು ಇನ್ನು ಮುಂದೆ ಬೆತ್ತಲೆ ಮಾಡೋ ಅವಶ್ಯಕತೆನೇ ಇಲ್ಲ. ಯಾಕಪ್ಪ ಅಂದ್ರ ಇವರನ್ನ ಬೆತ್ತಲೆ ಮಾಡೋದಕ್ಕೆ ಇವರಾಗೇ ಸೃಷ್ಟಿ ಮಾಡಿರ್ತಕ್ಕಂಥ ಇವೇನು ಕೆಲವೊಂದಿಷ್ಟು ಮೇನ್ ಸ್ಟ್ರೀಮ್ ಮೀಡಿಯಾಗಳದಾವಲ್ಲ, ಇವರ ಹುಂಡಿ ಹಣವನ್ನು ತಿಂದಿರ್ತಕ್ಕಂಥ ಮೇನ್ ಸ್ಟ್ರೀಮ್ ಮೀಡಿಯಾಗಳದಾವಲ್ಲ, ಹಂದಿ ಹೇಲನ್ನ ತಿಂದಿರ್ತಕ್ಕಂಥ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಅದಾವಲ್ಲ, ಕೊಳಚೆಯಲ್ಲಿ ಒದ್ದಾಡ್ತಕ್ಕಂಥ ಹಂದಿಗಳು ಏನದಾವಲ್ಲ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು, ಇವುಗಳೇ ಕುಡ್ಕೊಂಡು ಏನ್ ಮಾಡೋದಪ್ಪ ಅಂದ್ರೆ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಯನ್ನ ಬೆತ್ತಲೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದಾವೆ. ಸಾವಿರದ ನೂರು ಪುಟಗಳ ವರದಿಯನ್ನ S I T Jayant ಅವರಿಗೆ ಕೈಗೆ ಕೊಟ್ಟದ. ಆ ಸಾವಿರದ ನೂರು ಪುಟಗಳಲ್ಲಿ ನೀವೆಲ್ಲರೂ ಕೂಡ ಗಮನಿಸಬೇಕಾಗ್ತದ, ಎಲ್ಲೂ ಕೂಡ ಬುರುಡೆ ಗ್ಯಾಂಗ್ ಷಡ್ಯಂತ್ರ ತಂದ ಅದರಲ್ಲಿ ಬರದೇ ಇಲ್ಲ. ಅದರಲ್ಲಿ ಧರ್ಮಸ್ಥಳ ಪ್ರಕರಣ, ಧರ್ಮಸ್ಥಳ ಹತ್ಯಾಕಾಂಡ ಇದೆ ಹೊರತಾಗಿ ಬುರುಡೆ ಗ್ಯಾಂಗ್ ಷಡ್ಯಂತ್ರ ತಂದು ಎಲ್ಲೂ ಇಲ್ಲ. ಆದ್ರೆ ಈ ದರಿದ್ರ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಬುರುಡೆ ಗ್ಯಾಂಗ್ ಷಡ್ಯಂತ್ರ, ಬುರುಡೆ ಗ್ಯಾಂಗ್ ಷಡ್ಯಂತ್ರ ತಂದ ಅದರಲ್ಲಿ ಬರೀತಾರ, ನ್ಯೂಸ್ ಚಾನೆಲ್ ಕುತ್ಕೊಂಡು ಹೇಳ್ತಾರೆ. ಅದ್ರ ಜೊತೆಗೆ ಜಯಂತ್ ಅವರದ ಒಂದು ಕೆಲವೊಂದಿಷ್ಟು ಗಾಂಜಾ ಫ್ಯಾಕ್ಟ್ರಿಗಳದಾವ ತಂದ ಹೇಳ್ತಾರ. ಗಾಂಜಾ ಫ್ಯಾಕ್ಟ್ರಿ ಅಲ್ಲ, ಮನ್ಯಾಗ ಏನ ಒಳಗೆ ಹೊಕ್ಕಿ ಹೋಗಿ ಎಲ್ಲ ತೆಗೆದು ನೋಡಿ ಬರ್ರಿ, ತಂಬಾಕುನು ಸಿಗೋದಿಲ್ಲ, ತಂಬಾಕುನು. ಅದೇ ಧರ್ಮಸ್ಥಳದ ಸುತ್ತಮುತ್ತಲಿನ ಪ್ರದೇಶಗಳನ್ನ ಕಿತ್ತಾಕ್ರಿ, ಪ್ರತಿಯೊಂದು ಪ್ರದೇಶದಲ್ಲಿ ಹೆಣ್ಣು ಮಕ್ಕಳು ಅತ್ಯಾಚಾರ ಆಗಿ ಮಣ್ಣಲ್ಲಿ ಸಿಲುಕಿಕೊಂಡಿರ್ತಕ್ಕಂಥ ಅನಾಥ ಶವಗಳು ಸಿಗ್ತಾವಲೇ ಬದ್ಮಾಶ್ ಮೇನ್ ಸ್ಟ್ರೀಮ್ ಹೇಳ್ತಿನ್ನೋ ಮೀಡಿಯಾಗಳು. ಇದರ ಅರ್ಥ ವೀರೇಂದ್ರ ಹೆಗಡೆಯನ್ನ ಬೆತ್ತಲೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾವೆ. ಮುಂದುವರೆದು ಈ ಮೇನ್ ಸ್ಟ್ರೀಮ್ ದರಿದ್ರ ಮೀಡಿಯಾಗಳು ಹೇಳ್ತಿರ್ತಾವ, ಇನ್ನೇನು ಕೆಲವೇ ದಿನಗಳಲ್ಲಿ ಅಂತಿಮ ವರದಿ ಬರ್ತದ, ಷಡ್ಯಂತ್ರ ಬಯಲಾಗ್ಯದ, ಬುರುಡೆ ಗ್ಯಾಂಗ್ ಅರೆಸ್ಟ್ ಆಗ್ತಾರ, ಎಲ್ರಿಗೂ ಕೂಡ ಜೀವಾವಧಿ ಶಿಕ್ಷೆ ಆಗ್ತದ ಅಂತ ಹೇಳ್ತಾರಲ್ಲ. ಆ ಎಸ್ I T ಅವರು ಕೊಟ್ಟಿರ್ತಕ್ಕಂಥ ಸಾವಿರದ ನೂರು ಪುಟಗಳಲ್ಲಿ ಎಲ್ಲೂ ಕೂಡ ಬುರುಡೆ ಗ್ಯಾಂಗ ಇವರ ತಪ್ಪಿತಸ್ಥರದಾರ ತಂದ ಅಲ್ಲಿ ಅದರಲ್ಲಿ ನಮೂದಾಗಿಲ್ಲ. ಇವರಿಗೆ ಶಿಕ್ಷೆ ಆಗಬೇಕು ಅನ್ನೋದು ಹೆಸರೇ ಇಲ್ಲ. ಹೀಗಿರ್ಬೇಕಾದ್ರ ಇಲ್ಲಿ ಸ್ಪಷ್ಟವಾಗಿ ಮೀಡಿಯಾದವ್ರು ಏನ್ ಹೇಳದಾರಪ್ಪ ಅಂದ್ರ, ಮೇನ್ ಸ್ಟ್ರೀಮ್ ಮೀಡಿಯಾದವರು R Kannada, Asianet, Public TV, T V nine, ಇವೇನು ಚಾನೆಲ್ಗಳು ಅದಾವಲ್ಲ, ಇವೆಲ್ಲ ಕೂಡ ಏನು ಹೇಳ್ದಾವ ಅಂದ್ರೆ ನಮಗೆ ವೀರೇಂದ್ರ ಹೆಗಡೆಯನ್ನ ರಕ್ಷಣೆ ಮಾಡೋದದ, ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದದ. ಅದಕ್ಕಾಗಿ ಎಸ್ I T ಕೊಟ್ಟಿರ್ತಕ್ಕಂಥ ಸಾವಿರದ ನೂರು ಪುಟಗಳೇ ಬೇರೆ, ಇವ್ರು ಹೇಳ್ತಕ್ಕಂಥ ಪುಟಗಳು ಬೇರೆ ಅದಾವ. ಇದರ ಅರ್ಥ ಇಡೀ ಕರ್ನಾಟಕದ ಜನತೆ ತಿಳ್ಕೊಳ್ಳಾಗದ ಇಲ್ಲಿ ತಪ್ಪಿತಸ್ಥರು ಯಾರಂತಂದ್ರೆ ಇದರ ಅರ್ಥ ವೀರೇಂದ್ರ ಹೆಗಡೆಯನ್ನ ಬೆತ್ತಲೆ ಮಾಡ್ತಕ್ಕಂಥ ಕೆಲಸ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾಡ್ತಾ ಇದಾವ. ಸೊ ನಮ್ಮ ಕೆಲಸ ಕಡಿಮೆ ಆಯ್ತು ರೀ, ನಮ್ಮ ಕೆಲಸ ಕಡಿಮೆ ಆಯ್ತು. ಮುಂದುವರೆದು ಎಸ್ I T ಆ ಸಾವಿರದ ನೂರು ಪುಟಗಳಲ್ಲಿ ಎಲ್ಲಿಯೂ ಕೂಡ ಬರ್ದಿಲ್ಲ ಧರ್ಮಸ್ಥಳದ ದೇವಸ್ಥಾನವನ್ನ ಕೆಡಿಸಾಕ ವಿದೇಶದಿಂದ ಫಂಡ್ ಬರ್ತಾ ಇದೆ ಅಂತಂದ ಅದರಲ್ಲಿ ಬರದೇ ಇಲ್ಲ. ಆದ್ರೆ ಈ ಮೇನ್ ಸ್ಟ್ರೀಮ್ ದರಿದ್ರ ಮೀಡಿಯಾಗಳು, ವೀರೇಂದ್ರ ಹೆಗ್ಗಡೆ ಹೇಳನ್ನ ತಿಂದಿರ್ತಕ್ಕಂಥ ಮೀಡಿಯಾಗಳು ಏನ್ ಹೇಳ್ತಾವಂದ್ರ ದೇವಸ್ಥಾನವನ್ನ ಕೆಡ್ಸಾಕ ವಿದೇಶದಿಂದ ಹಣ ಬಂದದ ಅಂತಂದು ಹೇಳಿದಾರ. ಇಲ್ಲಿವರೆಗೂ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ, ಜಯಂತ್, ವಿಠಲ್ ಗೌಡ ಎಲ್ಲದೂ ಕೂಡ ಅಕೌಂಟ್ಗಳನ್ನ ಚೆಕ್ ಮಾಡಿದಾರ, ಸಂಪೂರ್ಣವಾದ ಮಾಹಿತಿಯನ್ನ ತಗೊಂಡಿದಾರ. ಯಾವುದಕ್ಕೂ ಎಲ್ಲೂ ಕೂಡ ಫಂಡ್ ಬಂದೇ ಇಲ್ಲ ಅಂತಕ್ಕಂಥ ಮಾಹಿತಿಯನ್ನು ಅವರ ಕೊಟ್ಟಿದಾರ. ಆದ್ರ ಇವರು ವೀರೇಂದ್ರ ಹೆಗಡೆಯ ಹೇಲನ್ನ ತಿಂದಿರ್ತಕ್ಕಂಥ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಇಲ್ಲಿ ಕುತ್ಕೊಂಡ ಬೊಗಳೆಯನ್ನ ಬಿಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರ ಅರ್ಥ ನಾವು ಅಂದ್ರೆ ಮೇನ್ ಸ್ಟ್ರೀಮ್ ಮೀಡಿಯಾಗಳ Asianet, Public T V, Suvarna, T V nine ನಾವು ಏನು ಅದೀವಲ್ಲ, ನಾವು ಈ ಹುಂಡಿಯ ಹಣವನ್ನ ತಿಂದಿದ್ದೀವಿ, ವೀರೇಂದ್ರ ಹೆಗಡೆಯ ಹೇಲನ್ನ ತಿಂದಿದ್ದೀವಿ ಅಂತಂದ ವೀರೇಂದ್ರ ಹೆಗಡೆಯನ್ನ ಬತ್ತಲನ್ನ ಮಾಡದಾರ. ಅವನ್ನ ಬೆತ್ತಲೆ ಮಾಡಕದ್ರ, ಅವನು ನಮಗೆ ದುಡ್ಡು ಕೊಟ್ಟಾನ, ಅವನ ಪರವಾಗಿ ನಾವು ಮಾತಾಡಕದೀವಿ ಅಂತಂದ ಪಾಪ ವೀರೇಂದ್ರ ಹೆಗಡೆಯನ್ನ ಬೆತ್ತಲೆ ಮಾಡ್ತಕ್ಕಂಥ ಕೆಲಸ ನಡೆದದ. ನಮ್ಮ ಕೆಲಸ ಕಡಿಮೆ ಆಯ್ತು. ಮುಂದುವರೆದು ಏನ್ ಹೇಳ್ತಾರಪ್ಪ ಅಂದ್ರ ಈ ಡಿ ಗ್ಯಾಂಗ್ ಅಂತಕ್ಕಂಥದ್ದು ಬುರುಡೆಯನ್ನ ಆ ದೆಹಲಿಯ ಕ್ರಿಶ್ಚಿಯನ್ರ ಸಮಾಧಿಯಿಂದ ತಗೊಂಡು ಬಂದಿದಾರ. ಅದನ್ನ ಎಸ್ I T ಆಗಿರ್ಬೋದು, ಎಫ್ ಎಸ್ ಎಲ್ ರಿಪೋರ್ಟ್ ಬಂದಾಗ್ಯದ, ಸಂಪೂರ್ಣವಾದ ತನಿಖೆಯನ್ನ ಮಾಡಿದಾರ. ಅದು ಧರ್ಮಸ್ಥಳದ ಸ್ಮಶಾನದಲ್ಲಿರ್ತಕ್ಕಂಥ ಬುರುಡೆಯನ್ನೇ ಅಂತಂದು ಹೇಳ್ಯಾರ. ಆದ್ರೆ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು ವೀರೇಂದ್ರ ಹೆಗಡೆಯನ್ನ ಬೆತ್ತಲೆ ಮಾಡ್ತಕ್ಕಂಥ ಕೆಲಸವನ್ನ ಇಲ್ಲಿವರೆಗೂ ನಿಲ್ಲಿಸ್ತಾ ಇಲ್ಲ. ಇದು ತುಂಬಾ ಖುಷಿಯಾದ ವಿಚಾರ ರೀ. ಇಲ್ಲಿವರೆಗೂ ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಯಾಕಂದ್ರೆ ಒಬ್ಬ ಸಣ್ಣ ಸಣ್ಣ ಯೂಟ್ಯೂಬರ್ ಕೂಡ ಧರ್ಮಸ್ಥಳದ ಪರವಾಗಿ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಒಂದು ಇಲ್ಲ ಏನೋ ಒಂದು ಅಲ್ಪ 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 ಕೆಲಸವನ್ನ ಮಾಡ್ತಾ ಇದ್ದೀವಿ ಸೌಜನ್ಯಗಳಿಗೋಸ್ಕರ. ಅದಕ್ಕಾದ್ರೂ ಸಬ್ಸ್ಕ್ರೈಬ್ ಮಾಡ್ರಿ, ಇಲ್ಲಾಂದ್ರೆ ಬಿಟ್ಟು ಬಿಡ್ರಿ, ಅವನು ಅವನು ಹೋಗಲಿ, ಏನು ಹೋಗೋದದ. ಸೊ ಈ ಮೀಡಿಯಾದವರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ, ಕೆಲವೇ ಗಂಟೆಗಳಲ್ಲಿ ಏನು ಗಜ್ಮಾ ಮಾಡ್ತಾರೆ, ಕೆಲವೇ ನಿಮಿಷಗಳಲ್ಲಿ, ಕೆಲವೇ ಗಂಟೆಗಳಲ್ಲಿ ಬಂದು. ಆದರೆ ಇದರಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ನೀವು ಗಮನಿಸಬೇಕಾಗ್ತದೆ. ನಾವು ಈ ಮೀಡಿಯಾಗಳನ್ನು ಎಷ್ಟೇ ಎಲೆ ಅಡಿಕೆಯಾಗಿ ತಿಂದು ಉಳಿದ್ರು ಕೂಡ, ಈ ವೀರೇಂದ್ರ ಹೆಗಡೆಯನ್ನು ತಿಂದು ಉಳಿದ್ರು ಕೂಡ, ಎಷ್ಟೇ ಇವರು ಅತ್ಯಾಚಾರಿಗಳನ್ನ ಬೈದು ಹೊಲಸು ಏನು ಏನೋ ಮಾತಾಡಿದ್ರು ಕೂಡ ಕೊನೆಗೆ ಕಾನೂನು ಅಂತಕ್ಕಂಥದ್ದು ಬಹಳ ಗಟ್ಟಿಯಾಗಿರ್ತದೆ ರೀ. ಇವರು ಇಷ್ಟೊಂದು ಪ್ರಾಮಾಣಿಕವಾಗಿರಬೇಕಾದ್ರೆ ಬಂದು ಮೀಡಿಯಾ ಮುಂದೆ ಕುತ್ಕೊಂಡು ಎಸ್ ಐ ಟಿಗೆ ತನ್ನನ್ನು ಕೂಡ ತನಿಖೆ ಮಾಡಿರ್ತಂದ ಫ್ರೀ ಮೈಂಡೆಡ್ ಆಗಿ ಸ್ವತಂತ್ರವಾಗಿ ಬರಬೇಕಿತ್ತು. ಕೋರ್ಟ್ ಮೆಟ್ಟಲನ್ನು ಹತ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅಂದ್ರೆ ಹೇಗಾದ್ರೂ ಮಾಡಿ, ಎಲ್ಲಿಂದ್ರಾದ್ರೂ ದುಡ್ಡು ಕೊಟ್ಟು ಏನಾದರೂ ಮಾಡಿ ಕೋರ್ಟ್ ಕೋರ್ಟಿಗೆ ಹೋಗ್ತಿ, ನಿನ್ನ ನಿರ್ಧಾರ ಮೆಟ್ಲಲ್ಲಿ ನಾನು ಮಾಡ್ತೀನಿ ಅಂತಂದು ಕಾಂತಾರದಾಗ ಡೈಲಾಗ್ ಅದಲ್ಲ, ಹಂಗೆ ಇವ್ರ ನಿರ್ಧಾರ ಮೆಟ್ಟಲ್ ಮ್ಯಾಗ ಆಗದದ್ರಿ, ಬೇರೆ ಎಲ್ಲೂ ಆಗೋದಿಲ್ಲ. ಈ ನನ್ನ ಮಕ್ಕಳದು ಮೆಟ್ಟಲ ಮೇಲೆ ನಿರ್ಧಾರ ಆಗ್ತದ. ಷಡ್ಯಂತ್ರ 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 ಅಂತಂದು ಏನು ಹೇಳ್ತಾ ಇದ್ದಾರಲ್ಲ, ಸೌಜನ್ಯಳಿಗೆ ಅನ್ಯಾಯವನ್ನು ಮಾಡ್ತಾ ಇದ್ದಾರಲ್ಲ, ಇವರು ಷಡ್ಯಂತ್ರ ಇನ್ನೇನು ಕೆಲವೇ ದಿನಗಳಲ್ಲಿ ಕೆಲವೇ ಕೆಲವೇ ದಿನಗಳಲ್ಲಿ ಇವರು ಬಯಲಾಗ್ತದೆ. ಅದರ ಪ್ರಮುಖವಾಗಿರ್ತಕ್ಕಂಥ ವಿಷಯವನ್ನು ನೀವು ಗಮನಿಸಬೇಕಾಗ್ತದೆ. ಎಸ್ ಐ ಟಿ ಅಂತಕ್ಕಂಥದ್ದು ಕ್ಲೀನ್ ಚೀಟ್ ಕೊಟ್ಟದ ತಂದ ಈ ದರಿದ್ರ ಮೀಡಿಯಾ ನಾಲಾಯಕ್ ಬದ್ಮಾಸ್ ಹಡ್ಸಿ ನನ್ನ ಮಕ್ಕಳು, ಈ ಹೇಳ್ತಿನ್ನೋ ಹಡಿಬಿಟ್ಟಿ ಚಾನೆಲ್ಗಳು, Dharmasthala Veerendra Heggade ಅವರಿಗೆ ಧರ್ಮಾಧಿಕಾರಿಗಳಿಗೆ ಕ್ಲೀನ್ ಚೀಟ್. ಆ ಒಂದು ಸಾವಿರದ ಹನ್ನೊಂದು ಪುಟಗಳ ಸಾವಿರದ ನೂರು ಪುಟಗಳಲ್ಲಿ ಎಲ್ಲೂ ಕೂಡ ಕ್ಲೀನ್ ಚೀಟ್ ಅನ್ನೋ ಮಾಹಿತಿನೇ ಇಲ್ಲ. ಆದ್ರೆ ಕ್ಲೀನ್ ಚಿಟ್ ಇವರ ಕೊಡ್ತಾ ಇದ್ದಾರೆ. ಇದರ ಅರ್ಥ ವೀರೇಂದ್ರ ಹೆಗ್ಗಡೆಯನ್ನ ಬೆತ್ತಲೆ ಮಾಡ್ತಕ್ಕಂಥ ಕೆಲಸ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾಡ್ತಾ ಇದ್ದಾವ. ನಮ್ಮ ಕೆಲಸ ಕಡಿಮೆ ಆಯ್ತ್ರಿ. ಕ್ಲೀನ್ ಚಿಟ್ ಸಿಗೋದಿಲ್ಲ. ಕ್ಲೀನ್ ಚಿಟ್ ಸಿಗೋದು ಯಾವಪ್ಪ ಅಂದ್ರೆ ಆ ಭಗವಂತ ಕಣ್ಣು ತೆರಿತಾನೆ. ಕಾನೂನು ಕಣ್ಣು ಮುಚ್ಕೊಂಡು ಕೂತದಲ್ಲ, ಅದು ಕೂಡ ಕಣ್ಣು ತೆರಿತದ. ಆದರೆ ಇಲ್ಲಿ ಮತ್ತೊಂದು ಗಮನಿಸಬೇಕಾದ ವಿಷಯ ಏನಂದ್ರೆ, ಎಸ್ ಐ ಟಿ ಕೂಡ ಇಲ್ಲಿ ಷಡ್ಯಂತ್ರ ಮಾಡ್ತಾ ಇದೆ. ಎಸ್ ಐ ಟಿ ರಚನೆ ಆಗಿದ್ದೇ ಆರ್ ಅಶೋಕ್ ಮತ್ತು ಈ ಡಿ ಕೆ she, ಸಾವಿರ ಡಿ ಕೆ she ಇವರೆಲ್ಲ ಕೆಲವೊಂದಿಷ್ಟು ಜನ ಕುಡ್ಕೊಂಡ ಎಸ್ ಐ ಟಿಯನ್ನು ರಚನೆ ಮಾಡೋದಕ್ಕೆ ಏನು ಮಾಡಿ ಏನು ಮಾಡಿದ್ರಲ್ಲ, ಇದು ಇದ್ರ ಹಿಂದೆ ಬಲವಾದ ಷಡ್ಯಂತ್ರ ಅದ. ಇದರ ಅರ್ಥ ವೀರೇಂದ್ರ ಹೆಗಡೆಗೆ ಕ್ಲೀನ್ ಚೀಟ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಸಾಥ್ ಕೊಡೋ ಈ ಹೇಳ್ತಿನೋ ಚಾನಲ್ಗಳು ಕೂಡ ಅದಾವ. ಆದ್ರೆ ಕಾನೂನು ಕಣ್ಣು ಮುಚ್ಕೊಂಡು ಕೂತಿಲ್ಲ. ಸೌಜನ್ಯ ತನ್ನ ಒಂದು ಪ್ರೈವೇಟ್ ಪಾರ್ಟಲ್ಲಿ ಐದು ಇಂಚ್ ಮಣ್ಣು ಹಾಕೊಂಡು ಏನು ಸತ್ತು ಹೋದಳಲ್ಲ ಆ ನನ್ನ ತಂಗಿ, ಇವ್ರ ಮುಕ್ಕಳ್ಯಾಗ ಹತ್ತತ್ತಲ್ಲ ಇಪ್ಪತ್ತು ಇಪ್ಪತ್ತು ಇಂಚ ಮಶಿವಾಳ ಇಲ್ಲೇ ನೋಡ್ರಿ ಇಲ್ಲಿ, ಇದನ್ನ ತಗೊಂಡು ತುರುಕಿ ಇವ್ರ ಮುಕ್ಕಳ್ಯಾಗ ಮಣ್ಣು ತುಂಬಿ ಇವ್ರನ್ನ ಕಳಿಸ್ತದ ಕಾನೂನು. ಅಲ್ಲಿವರೆಗೂ ವೇಟ್ ಆ್ಯಂಡ್ ಸಿ. ಮತ್ತೊಂದು ಮೇನ್ ಸ್ಟ್ರೀಮ್ ದರಿದ್ರ ಮೀಡಿಯಾಗಳಿಗೆ ನನ್ನ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳ್ತೀನಿ. ವೀರೇಂದ್ರ ಹೆಗಡೆಯನ್ನ ಇದೇ ರೀತಿ ಬೆತ್ತಲೆ ಮಾಡ್ತಾ ಇರಿ. ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.